ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಆ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇಡೀ ದಿನ ಶಿವಧ್ಯಾನ ಮಾಡಿ, ನೀವೇನೇನೆಲ್ಲ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಸಕ್ಸಸ್ ಮಾಡಲಿ ಭಗವಂತ. ಇಡೀ ವರ್ಷ ಪೂರ್ತಿ ಖುಷಿ ಖುಷಿಯಾಗಿರಿ. ಶಿವಧ್ಯಾನ ಮಾಡಿ, ಶಿವಪ್ಪನ ಹತ್ರ ಕೇಳ್ಕೊಳ್ಳಿ ನಿಮ್ಗೇನೇ ಬೇಡಿಕೆಗಳಿದ್ರು. ಸೊ ಖಂಡಿತವಾಗ್ಲೂ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ತಾನೆ. ನಂಬಿಕೆ ಇರಬೇಕಷ್ಟೇ. ನಂಬಿಕೆ ಇಟ್ಟು ಪೂಜೆ ಮಾಡಿ. ದೇವ್ರನ್ನ ನಂಬಿದವ್ರು ಯಾವತ್ತೂ ಕೆಟ್ಟದ್ದಾಗಲ್ಲ. ಸೊ ಮನುಷ್ಯರನ್ನ ನಂಬಿ ಹಾಳಾಗೋದಂತೂ ಖಂಡಿತ, ಆದರೆ ದೇವ್ರನ್ನ ನಂಬಿ ತುಂಬ ಒಳ್ಳೇದಾಗತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದು. ಹಬ್ಬದ ಹಿಂದಿನ ದಿನವೇ ತಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡೆ. ಯಾಕೆಂದರೆ ನನಗೆ ಬೆಳಿಗ್ಗೆನೇ ಬೇಗ ಎದ್ದು ಪೂಜೆ ಮಾಡಬೇಕಾಗಿತ್ತು. ಬೆಳಗ್ಗೆ ತಂಬಿಟ್ಟು ಮಾಡ್ಕೊಳಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ರಾತ್ರಿಯೇ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡು ಮತ್ತು ಮಕ್ಕಳು ಎಲ್ಪ್ ಮಾಡಿದ್ರು. ಫಸ್ಟು ಇಲ್ಲಿ ನಾನು ಕಡಲೆನ ಪುಡಿ ಮಾಡಿಕೊಂಡು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಪುಡಿ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿನ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅರೋಮ ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅದರಲ್ಲೇ ಮಿಕ್ಸಿ ಜಾರಲ್ಲಿ ಹಾಕಿ ಇನ್ನೊಂದು ರೌಂಡು ಜರಡಿ ಮಾಡಿಕೊಂಡೆ. ಕಡಲೆಕಾಯಿ ಬೀಜನ ಹುರಿದು ಕೊಟ್ಟಿದ್ದೆ ನನ್ನ ಹಸ್ಬೆಂಡು. ಬಟ್ಟೆ ಅದು ಕಡಲೆಕಾಯಿ ಬೀಜ ಬಿಸಿ ಇರುವಾಗಲೇ ಈ ಥರ ಉಜ್ಜಿದ್ರೆ ನೀಟಾಗಿ ಬಿಟ್ಕೊಳ್ಳುತ್ತೆ ಅಂತ ಮಾಡ್ತಾಯಿದ್ದಾರೆ. ಇನ್ನೊಂದು ಕಡೆ ಪಾಕ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ ಬೆಲ್ಲ. ಸೊ ಏನಾದರೂ ಸ್ವಲ್ಪ ಇದಿರುತ್ತಲ್ವ, ಕಲ್ಲು ಇದು ಎಲ್ಲ, ಅದಕ್ಕಾಗಿ ಪಾಕನ ಕಾಯಿಸಿ ಹಾಕ್ಕೊಳ್ತೀನಿ ಯಾವಾಗ್ಲೂ ಬೆಲ್ಲದ್ದು. ಆಮೇಲೆ ತೆಂಗಿನಕಾಯಿ, ಕಡಲೆಕಾಯಿ ಬೀಜನ ನೋಡಿ ರೆಡಿ ಮಾಡಿಕೊಟ್ರು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ವಿ, ತಿನ್ನುವಾಗ ಬಾಯಿಗೆಲ್ಲ ಸಿಕ್ಕರೆ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮನೇಲಿ ತಂಬಿಟ್ಟು ಸ್ವಲ್ಪ ಎಲ್ಲರೂ ಲೈಕ್ ಮಾಡ್ತಾರೆ, ಹಂಗಾಗಿ ಕಾಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಪಾಕ ಬಿಸಿ ಇರೋದ್ರಿಂದ ಇದರಲ್ಲೇ ಸ್ಪೂನಲ್ಲೇ ಕಲಿಸ್ಕೊಂಡೆ. ಆ್ಯಕ್ಚುಲಿ ನಾನು ಉಂಡೆ ಕಟ್ಟೋದು ಅಂತ ಮಾಡ್ತಾಯಿದ್ದೆ. ಸೊ ಒಂದೇ ಥರ ಶೇಪಲ್ಲಿ ಮಾಡ್ತೀಯ, ನಾನೊಂದು ಐಡಿಯಾ ಮಾಡ್ತೀನಿ ಅಂದ್ಬಿಟ್ಟು ಒಂದು ಲೋಟ ತಗೊಂಡ್ವಿ. ಲೋಟ ತಗೊಂಡು ಅದಕ್ಕೆ ಈ ಥರ ಪ್ರೆಸ್ ಮಾಡಿ ಹಾಕು, ಅದನ್ನು ಕೋನ್ ಶೇಪಲ್ಲಿ ಬರುತ್ತೆ ಅಂತ ಹೇಳಿದ್ರು. ನಾನು ಹಾಕೆಲ್ಲ ಪ್ರೆಸ್ ಮಾಡಿ ಮೇಲಿಂದ ಹಾಕಿ ಬಡಿದ್ರು ಬರಲೇ ಇಲ್ಲ. ಎಷ್ಟೊಂದು ಟ್ರೈ ಮಾಡಿದ್ರು ಕೆಳಗೆ ಬೀಳಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ತೆಗೆದು ನಾನು ರೌಂಡ್ ಶೇಪಲ್ಲಿ ಉಂಡೆ ಕಟ್ಟೋದಕ್ಕೆ ಶುರು ಮಾಡಿದೆ. ಸರಿ ತಡಿ ನಿನ್ಗೊಂದು ಐಡಿಯಾ ಮಾಡಿಕೊಡ್ತೀನಿ ಅಂತ ಒಳಗಡೆ ಪೇಪರು ಈ ಥರ ಪೇಪರ್ ಹಾಕಿ ಆಮೇಲೆ ಚೆನ್ನಾಗಿ ಪ್ರೆಸ್ ಮಾಡು ಅಂದರು. ಸೊ ಇನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿದ್ರಿ. ಒಳಗಡೆ ಕೋನ್ ಶೇಪಲ್ಲಿ ಪೇಪರ್ ಹಾಕಿದ್ದೀವಿ. ಈಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ ಈ ಥರ. ಇದು ನನ್ನ ಹಸ್ಬೆಂಡ್ ಐಡಿಯಾ. ಏನಾದರೂ ಒಂದು ಕ್ರಿಯೇಟಿವಿಟಿಯಾಗಿ ಮಾಡ್ಬೇಕು ಅವರಿಗೆ, ಹೇಳಿದ್ರೆ ಸಾಕು ಈ ಥರ ಮಾಡು ಅಂತ. ಸೊ ನೀಟಾಗಿ ರೆಡಿ ಮಾಡಿಕೊಡ್ತಾರೆ ನೋಡಿ. ಈ ಥರ ಒಳಗಡೆ ಪೇಪರ್ ಹಾಕೋದು. ಸೊ ಈ ಥರ ಪೇಪರ್ ಹಾಕಿ ಅದರ ಮೇಲ್ಗಡೆ ಪ್ರೆಸ್ ಮಾಡಿ ಕೋನ್ ಶೇಪಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಏನೆಲ್ಲ ಐಡಿಯಾ ಮಾಡ್ತಾರೆ ಅಂತ. ಆದ್ರೂ ಒಂದು ಸ್ವಲ್ಪ ಉಂಡೆ ಎಲ್ಲ ಕಟ್ಟಿಟ್ಟಿದ್ದೆ. ಎರಡು ಕೋನ್ನಲ್ಲಿ ಮಾಡಿದ್ದೆ ನಾನು ದೇವರಿಗೆ, ಶಿವಪ್ಪನಿಗೆ ಆರತಿ ಮಾಡೋ ಥರ ಇಡೋಣ ಅಂತ. ಸೊ ಒಂದೇ ಥರ ಉಂಡೆ ಕಟ್ಟಿಡ್ತಾಯಿದ್ದೆ ಯಾವಾಗಲೂ ಯೂಶ್ವಲಿ. ಸೊ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡ್ ಐಡಿಯಾ ಮಾಡಿಕೊಟ್ರು. ಸೊ ಫೈನಲಿ ಉಂಡೆ ರೆಡಿ ಆಯಿತು. ರೆಡಿ ಮಾಡಿ ಇಟ್ಟಿದ್ದೆ, ಬೆಳಗ್ಗೆ ಬೇಗ ಪೂಜೆ ಮಾಡಬೇಕಲ್ಲ, ಹಂಗಾಗಿ ರಾತ್ರಿನೇ ರೆಡಿ ಮಾಡಿಟ್ಟೆ. ಮನೇಲಿ ಹಬ್ಬದ ದಿನ ಎಲ್ಲರೂ ಒಂದೊಂದು ಹೆಲ್ಪ್ ಮಾಡಿದ್ರು, ಅದೇ ಒಂದು ಖುಷಿ ಆಯಿತು. ನನ್ನ ಹಸ್ಬೆಂಡಿಗೆ ಮಾರ್ಕೆಟಿಗೆ ಕಳಿಸಿದ್ದೆ, ಹೂವು ಮತ್ತು ಬಿಲ್ಪತ್ರೆ ಬೇಕಾಗಿತ್ತು ತೊಗೊಂಬರೋದಕ್ಕೆ. ಮಕ್ಕಳು ಇಬ್ಬರು ಒಂದೊಂದು ಮನೆ ಒರೆಸ್ಕೊಡೋದು, ಗುಡಿಸೋದು, ಹೊರ್ಗಡೆ ಪಾರ್ಕಿಂಗ್ ಎಲ್ಲ ಒರೆಸೋದು, ಆಮೇಲೆ ಮೆಟ್ಲೆಲ್ಲ ಹರ್ಷ ಒರೆಸ್ಕೊಂಡು ಬಂದ. ನಾನು ಅಷ್ಟರೊಳಗೆ ತಲೆಗೆ ಸ್ನಾನ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆಗೆ ಅಂತ. ಬಾಳೆದೆಲೆ ಇತ್ತು, ಸೊ ಬಾಳೆದೆಲೆನೂ ಕಟ್ ಮಾಡ್ಕೊಂಬಂದು ಕೊಟ್ಟರು. ಈ ತೆಂಗಿನಕಾಯಿ ಆರತಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಆಗಿರೋದ್ರಿಂದ ಭಾನುವಾರ ಬಂದಿದೆ, ಅದರಲ್ಲೂ ಶಿವರಾತ್ರಿ. ಆ ಶಿವಪ್ಪನಿಗೆ ತೆಂಗಿನಕಾಯಿ ಆರತಿ ಮಾಡೋದ್ರಿಂದ ಶಿವನಿಗೆ ತುಂಬ ಒಳ್ಳೆಯದು, ಶ್ರೇಷ್ಠವಾಗಿರೋದು ಅಂತ. ಸೊ ನಾನು ಲಾಸ್ಟು ಲಾಗಲ್ಲಿ ಕೂಡ ಹೇಳಿದ್ದೆ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಕೂಡ ಹಾಕಿದ್ದೆ. ನನಗೆ ಇನ್ನೊಂದೇನಪ್ಪ ಅಂದರೆ ಮುತ್ಕುದ ಹೂವು ಅಂದರೆ ಶಿವಪ್ಪನಿಗೆ ತುಂಬ ಇಷ್ಟ ಅಂತೆ. ಶಿವನಿಗೆ ಅದು ಮುತ್ಕುದ ಹೂವು ಸಿಕ್ಕಿತ್ತು, ಅದ್ರದ್ದು ಕಾಲಭೈರವೇಶ್ವರಿಗೊಂದು ಇಟ್ಟು ಆಮೇಲೆ ಮೂರೇ ಮೂರು ಹೂವು ಕೊಟ್ಟಿದ್ರು, ಅದನ್ನು ಶಾಸ್ತ್ರಕ್ಕೆ ಕೊಡ್ತಾರೆ ಅನ್ನೋ ಥರ. ಆಮೇಲೆ ಇದನ್ನು ತೊಗೊಂಡು ಬಂದಿದ್ರು ಬಿಲ್ವಪತ್ರೆ, ಅದೂ ಕೂಡ ಮಾರ್ಕೆಟಲ್ಲಿ ಮಾರ್ತಾ ಇದ್ರಂತೆ. ಸೊ ಚೆನ್ನಾಗಿತ್ತು, ಎಲ್ಲ ಫ್ರೆಶ್ಶಾಗಿ ಹೂವು ತೊಗೊಂಡು ಬಂದರು. ತೆಂಗಿನಕಾಯಿ ಆರತಿಗೆ ಈ ಥರ ನನ್ನ ಹತ್ರ ಒಂದು ಹೋಲ್ಡರ್ ಇದೆ, ಒಂದೆರಡು ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಕಾಯಿ ಸುಟ್ಟೋಗುತ್ತೆ ಅನ್ನೋರು ಈ ಥರ ಹೋಲ್ಡ ಹೋಲ್ಡರ್ ಕೂಡ ಹಾಕಿ ಇಡ್ಬೋದು. ಗ್ರಂಥಿ ಅಂಗಡೀಲಿ ಸಿಗತ್ತೆ, ಹತ್ತು ರೂಪಾಯಿ ಒಂದದು ಹೋಲ್ಡರು, ತಂದಿಟ್ಕೊಳ್ಳಿ ನೀವು. ಈ ಥರ ತೆಂಗಿನಕಾಯಿ ಆರತಿ ಮಾಡುವಾಗ ಕಾಯೆಲ್ಲ ಸುಟ್ಟೋಗೋದಿಲ್ಲ. ಅದನ್ನು ಬೇಕಂದರೆ ಈ ಥರ ಹೋಲ್ಡರ್ ಹಾಕಿ ಒಳಗಡೆ ದೀಪಕ್ಕೆ ಎಣ್ಣೆ ಬಿಟ್ಟು ಇಡ್ಬೋದು. ಸೊ ನಾನೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಮಕ್ಕಳು ಸ್ನಾನ ಮಾಡಿ ಒಬ್ಬೊಬ್ಬರೇ ಬಂದರು. ಇವತ್ತು ವಿಭೂತಿ ಪಟ್ಟೆ ಬಳ್ಕೊಳ್ರು ಅಂತ ಹೇಳ್ತಾ ಇದ್ದೆ, ವಿಭೂತಿ ಹಚ್ಕೊಳ್ಳಿ ಅಂತ. ಆ್ಯಕ್ಚುಲಿ ನಾವು ಹೀಗೆ ಹಚ್ಕೊಳ್ಬೇಕು ಗಂಡು ಮಕ್ಕಳು. ಸೊ ಹಚ್ಕೊಂಡು ಪೂಜೆಗೆ ಎಲ್ಲರೂ ಬಂದರು. ನಮ್ಮನೇಲಿ ಇನ್ನೊಂದೇನಪ್ಪ ಅಂದರೆ, ಈ ಥರ ಹಬ್ಬದ ದಿನ ಇಲ್ಲ ಸಂಡೇಸ್ ಪೂಜೆ ಮಾಡುವಾಗ ಎಲ್ಲರೂ ಇರ್ತೀವಿ, ನಂಗೆ ಅದೊಂದು ಖುಷಿ ಆಗುತ್ತೆ. ಪೂಜೆ ಮಾಡುವಾಗ ಎಲ್ಲರೂ ಜೊತೇಲಿದ್ದು ಪೂಜೆ ಮಾಡಿದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಈ ವರ್ಷ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಅಮ್ಮ ನಮ್ಮ ಅತ್ತೆ ಮಾವನೂ ಬಂದಿದ್ದರು. ಸೊ ಅವರೂ ಬೆಳಗ್ಗೆನೇ ಬೇಗ ಎದ್ದು ನಮ್ಮೆಲ್ಲರಿಗಿನ್ನ ಫಸ್ಟು ಸ್ನಾನ ಆಗಿದ್ದು ಅವ್ರದ್ದೇನೆ. ಸೊ ಎಲ್ಲರೂ ಫಸ್ಟು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿದ್ವಿ. ಆಮೇಲೆ ತಿಂಡಿ ಮಾಡಿದ್ರಾಯ್ತು, ಫಸ್ಟು ಪೂಜೆನೇ ಮುಗಿಸ್ಬಿಡು ಅಂದರು. ಸೊ ಹಾಗಾಗಿ ನಾನು ಈ ಸ್ಯಾರಿ ಹಾಕ್ಕೊಂಡು, ಯೂಶ್ವಲಿ ನಾನು ಪೂಜೆ ಮಾಡುವಾಗ ಸ್ನಾ ಸ್ಯಾರಿ ಹಾಕ್ಕೊಳ್ತೀನಿ, ಹಾಗಾಗಿ ನಾನು ಫಸ್ಟು ಪೂಜೆ ಎಲ್ಲ ರೆಡಿ ಮಾಡಿ ದೇವ್ರ ಮನೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಪೂಜೆ ಮಾಡಿದ್ದಾದಮೇಲೆ ನನ್ನ ಹಸ್ಬೆಂಡು ಮಾಡಿದ್ರು. ಆಮೇಲೆ ಅಮ್ಮ ಮಕ್ಕಳು ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡಿದ್ವಿ.
ಮಹಾಶಿವರಾತ್ರಿ ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ನಾನು ಸಂಕಲ್ಪ ಮಾಡಿ ಪೂಜೆ ಮಾಡಿ ಒಂಚೂರು ಈ ಕಡೆ ತಿರ್ಗೋದ್ರೊಳಗೆ ಕಾಲಭೈರವೇಶ್ವರ ಫೋಟೋಯಿಂದ ಹೂವು ಬಿದ್ದಿತ್ತು. ಅದಂತೂ ನಂಗೆ ಸಖತ್ ಖುಷಿ ಆಯಿತು. ಒಂಥರ ಖುಷಿ ಅಂದರೆ ತುಂಬ ಖುಷಿ. ನಾವು ಪೂಜೆ ಮಾಡುವಾಗ ದೇವ್ರ ಫೋಟೋಯಿಂದ ಲೆಫ್ಟ್ ಆಗಲಿ ರೈಟ್ ಆಗಲಿ ಯಾವುದಾದ್ರೂ ಒಂದು ಹೂವು ಕೆಳಗಡೆ ಬಿದ್ದರೆ ನಾವು ಮಾಡಿರೋ ಪೂಜೆ ಸಾರ್ಥಕ ಆಯಿತು, ದೇವ್ರಿಗೆ ಇಷ್ಟ ಆಗಿದೆ ಭಗವಂತಂಗೆ ಅಂತ ಅರ್ಥ. ನಾನು ಅಂದ್ಕೊಂಡು ಪೂಜೆ ಮಾಡಿದ್ದು ಸಕ್ಸಸ್ ಆಗಿದೆ ಅಂತ ನನಗೆ ಅನ್ನಿಸ್ತು. ಸೊ ತುಂಬ ಖುಷಿ ಆಯಿತು ಫೋಟೋಯಿಂದ ಹೂವು ಬಿದ್ದಿದ್ದ ತಕ್ಷಣವೇ. ನಿಜವಾಗ್ಲೂ ಚೆನ್ನಾಗಾಯಿತು ಪೂಜೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಗಣೇಶನ್ಗೆ ಹೋಗಿದ್ವಿ, ಶಿವಪ್ಪನಿಗೂ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅದಂತೂ ನಮ್ಗೆ ಸಖತ್ ಇಷ್ಟ ಆಯಿತು. ಆಮೇಲೆ ತೆಂಗಿನಕಾಯಿ ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹಾಗಾಗಿ ತೆಂಗಿನಕಾಯಿ ಆರತಿ ಕೂಡ ಮಾಡಿದೆ.
ಸೊ ಮನೇಲಿ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ನಮ್ಮ ಲೇಔಟಲ್ಲೇ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಪೂಜೆ ಮಾಡೋ ಇನ್ನೊಂದು ಖುಷಿ ಆಗಿದೆ ಏನಪ್ಪ ಅಂದರೆ, ಪೂಜೆ ಮಾಡ್ತಾ ಇರುವಾಗಲೇ ಬಲಗಡೆಯಿಂದ ಹೂವು ಬಿತ್ತು. ಅದಂತೂ ಸಖತ್ ಖುಷಿ ಆಯಿತು. ನನ್ನ ಮಗನೂ ಈ ವರ್ಷ ಉಪವಾಸ ಇದ್ದಾನೆ, ಹರ್ಷ ಉಪವಾಸ ಇರ್ತೀನಿ ಅಂತ ಅವ್ನಿಗೇನೂ ತಿಂದಿಲ್ಲ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಇದ್ದಾರೆ. ಇದು ಬೆಳಿಗ್ಗೆನೆ ಬಿಸಿಬೇಳೆ ಬಾತು ಇದು ಮಾಡಿದೆ. ಇವಾಗ ಹಾಂ ಏನು ಮಾಡೋದು, ತಿಂಡಿ ಮಾ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಈಗ ದೇವಸ್ಥಾನದಿಂದ ಬಂದೆ. ಆ್ಯಕ್ಚುಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಮ್ಮನೇಲಿ ತೆಂಗಿನಕಾಯಿ ಆರತಿ ಮಾಡಿ ಪೂಜೆ ಮಾಡಿದೆ, ಅದೇನೇ ವಿಶೇಷ. ಶಿವರಾತ್ರಿ ತೆಂಗಿನಕಾಯಿ ಆರತಿ ಶಿವಪ್ಪನಿಗೆ ತುಂಬ ವಿಶೇಷವಾಗಿ ಮಾಡೋ ಅಂಥದ್ದು. ಶಿವರಾತ್ರಿ ದಿನ ಅಂತ ಅಲ್ಲ, ತು ವಾರಕ್ಕೆ ಒಂದಿನ, ಇಲ್ಲಾಂದರೆ ಸಾಧ್ಯವಾದರೆ ದೇವಸ್ಥಾನದಲ್ಲೂ ಮಾಡ್ಬೋದು, ಮನೆಯಲ್ಲೂ ಮಾಡ್ಕೊಳ್ಬೋದು. ಇಲ್ಲಾಂದರೆ ಅಟ್ಲೀಸ್ಟು ತಿಂಗ್ಳಿಗೆ ಒಂದು ಸತಿ ತೆಂಗಿನಕಾಯಿ ಆರತಿ ಮಾಡಿ ಸಂಕಲ್ಪ ಮಾಡಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ನಿಜವಾಗ್ಲೂ. ಸೊ ನಾನು ನಮ್ಮ ಮನೆ ದೇವ್ರ ಕಾಲಭೈರವೇಶ್ವರ. ಇವತ್ತು ಭಾನುವಾರ ಶಿವರಾತ್ರಿ ಬಂದಿರೋದು ಇನ್ನೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಂಗಂತೂ ಸಖತ್ ಖುಷಿ ಆಯಿತು. ಭಾನುವಾರ ಬಂದಿದೆ, ನಾಳೆ ಸೋಮವಾರ. ನಮ್ಮನೆ ದೇವರು ಕಾಲಭೈರವೇಶ್ವರ ವಾರ ಭಾನುವಾರ. ಸೊ ಹಾಗಾಗಿ ಭಾನುವಾರನೇ ಬಂದಿರೋದು ಇನ್ನೂ ಒಂಥರ ಖುಷಿ ಆಯಿತು. ಸೊ ಪೂಜೆ ಎಲ್ಲ ಮಾಡಿದೆ. ಬಿಲ್ವಪತ್ರೆ ಮತ್ತು ಮುತ್ಕುದ್ದು ಹೂವು ಅಂತ ಸಿಗತ್ತೆ, ಅದ್ರದ್ದು ತೋರಿಸ್ತೀನಿ, ಪೂಜೆ ಮಾಡುವಾಗ ಇಟ್ಟಿದ್ದೀನಿ. ಅದೆಲ್ಲ ಸಿಕ್ತು ಆಕಸ್ಮಿಕವಾಗಿ, ಅದೆಲ್ಲದು ಸಿಕ್ತು ಅಂತಲೇ ಹೇಳ್ಬೋದು. ಚೆನ್ನಾಗಾಯಿತು ಪೂಜೆ ಎಲ್ಲ, ನಿಜವಾಗ್ಲೂ ಖುಷಿ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗಿ ಗಣೇಶನ ದರ್ಶನನೂ ಮಾಡ್ಕೊಂಡು ಬಂದ್ವಿ. ಸಾಯಂಕಾಲ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ, ನೋಡಬೇಕು. ಹರ್ಷ ಅಲ್ಲೇ ನೋಡ್ತಾ ನಿಂತಿದ್ದಾನೆ, ಅವನು ಉಪವಾಸ ಇದ್ದೀನಿ ಅಂತ ಇದ್ದಾನೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಥರದ್ದು ಲೈಟಿಂಗ್ಸ್ನ ನನ್ನ ಹಸ್ಬೆಂಡ್ ತೊಗೊಂಬಂದಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಏನೋ ಕ್ಲಿಯರೆನ್ಸ್ ಸೇಲ್ ಅಂತ ಹಾಕಿದ್ರಂತೆ. ಸೊ ನೋಡಿ, ಎಲ್ಲ ಕಡೆ ಹಾಕಿದ್ದಾರೆ. ಇಲ್ಲಿ ಮತ್ತು ಪೂಜಾ ರೂಮ್ ಹತ್ರ ಇದೊಂದೆರಡು ಇದನ್ನು ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮನೆ ಪೂಜಾ ರೂಮ್.
ರೆಡಿ ಮಾಡಿ ಪೂಜಾ ರೂಮಲ್ಲಿ ಪೂಜೆ ಮಾಡಿದ ದಿನ ಅಂತೂ ನನಗೆ ನಾನು ನೋಡಿ ನೋಡಿನೇ ದೃಷ್ಟಿ ಆಗತ್ತೇನೋ ಭಗವಂತಂಗೆ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಗೊತ್ತಿಲ್ಲ, ನನಗೂ ಸಖತ್ ಖುಷಿ ಆಗತ್ತೆ. ಸೊ ಈಗ ಅಡುಗೆ ಮಾಡೋಣ. ಅಡುಗೆಗೆ ಹ್ಞೂ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದಾರಲ್ಲ, ಇನ್ನು ಅವ್ರು ನಾಳೆ ಹೊರಟೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ನಾಳೆ ಮಾಡೋದು ಅಂತಿದ್ದೆ. ಈಗ ಜಾಮೂನ್ ಮಾಡು ಅಂತಿದ್ದಾರೆ, ಸ್ವೀಟು. ನನ್ನ ಮಕ್ಕಳು ಜಾಮೂನ್ ಒಂದೇ, ಜಾಮೂನು ಇಲ್ಲ ಅಂದರೆ ಶಾವಿಗೆ ಪಾಯಸ, ಇದೆರಡೇ ತಿನ್ನೋದು. ಸೊ ಹಾಗಾಗಿ ಜಾಮೂನ್ ಮಾಡೋಣ ಅಂತ, ಆಮೇಲೆ ವಡೆ ಮಾಡೋಣ ಅಂತ. ವಡೆ ಸೊ ಬೋಂಡಾ ಬಜ್ಜಿ ಯಾವಾಗಲೂ ಮಾಡ್ತಾ ಇರ್ತೀವಿ, ವಡೆ ಮಾಡು ಅಂದರು. ನನ್ನ ಹಸ್ಬೆಂಡಿಗೆ ಸ್ವಲ್ಪ ವಡೆ ಎಲ್ಲ ಇಷ್ಟ ಆಗುತ್ತೆ, ಹಂಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಅಡುಗೆ ಮಾಡಬೇಕು. ಡ್ರೆಸ್ ಚೇಂಜ್ ಮಾಡಿ ಸೀರೆ ಉಟ್ಕೊಂಡಂತೂ ನಂಗೆ ಮಾಡೋಕ್ಕಾಗಲ್ಲ. ಸೊ ಈಗ ಅಡುಗೆ ಮಾಡುವ ಕಾರ್ಯಕ್ರಮ. ನನ್ನ ಮಗ ಇದೆಂಥದ್ದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದಾನೆ, ಅದಕ್ಕೆ ವಿತ್ ಐಸ್ ಕ್ರೀಮು, ಆಮೇಲೆ ಸ್ಟ್ರಾಬೆರಿನ ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದ್ದಾನೆ. ಬೇಡ ಅಂದರೂ ತಿನ್ನಮ್ಮ, ತಿಂದ್ಬಿಟ್ಟು ಟೇಸ್ಟ್ ಹೇಳಮ್ಮ ಅಂತಿದ್ದಾನೆ. ಹ್ಞೂ ಚೆನ್ನಾಯ್ತು ಮಗನೇ, ನಿಜ ಸಕ್ಕತ್ತಾಗೈತೆ, super. Strawberry ice cream milk shake ಅಂತೆ, strawberry ice cream milk shake ಮಾಡೋದು ಹೇಗೆ ಅಂತ ವಿಡಿಯೋನೇ ತಗೊಳ್ಳಿಲ್ವಲ್ಲ ಶಾ? ಹಾಂ ಹ್ಞೂ ಮಸ್ತು.
ಈ ರಂಗೋಲಿನ ನಮ್ಮ ಕೆಳಗಡೆ ಮನೆಯವ್ರು ಹಾಕಿದ್ದು, ನಾನು ಹಾಕಿದ್ದಲ್ಲ. ಶಿವಲಿಂಗನ ಬಿಡಿಸಿದ್ರು ಹೊರ್ಗಡೆ. ಸೊ ತುಳಿಬಾರ್ದು ಅಂತ ಅದಕ್ಕೆ ಸೈಡಲ್ಲಿ ಬಿಡಿಸ್ಬಿಟ್ಟಿದ್ರು. ಚೆನ್ನಾಗಿ ಬಿಡಿಸಿದ್ರು, ತುಂಬ ಚೆನ್ನಾಗಿತ್ತು. ಯಾವಾಗಲೂ ಪ್ರತಿ ಹಬ್ಬಕ್ಕೂ ಏನಾದರೂ ಒಂದು ಥೀಮಲ್ಲಿ ಹಾಕ್ತಾ ಇರ್ತಾರೆ. ಈ ಸತಿ ಶಿವಲಿಂಗ ಬಿಡಿಸಿದ್ರು, ತುಂಬ ಚೆನ್ನಾಗಿತ್ತು. ಟೂ ಡೇಸ್ ಆದ್ರೂ ಅದು ತೆಗಿಯೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿ ಕಲರಿಂಗ್ ಎಲ್ಲ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ನನಗೂ ಇಷ್ಟ ಆಗತ್ತೆ, ಹಾಗಾಗಿ ನಾನು ಕೂಡ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ಮಧ್ಯಾಹ್ನ ಊಟಕ್ಕೆ ಜಾಮೂನ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಖುಷಿಯಿಂದ ತಿನ್ನೋದು ಮಕ್ಕಳು ಜಾಮೂನು, ಸೊ ಹಾಗಾಗಿ ಜಾಮೂನು ಮಾಡಿದೆ. ಆಮೇಲೆ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮಾಡಿದೆ. ಬೆಳಿಗ್ಗೆ ಬಿಸಿಬೇಳೆಭಾತ್ ಮಾಡಿದ್ವಿ. ಸೊ ನಾನು ಹರ್ಷ ಇಬ್ಬರು ಉಪವಾಸ ಇದ್ವಿ. ನಾವು ಆ್ಯಕ್ಚುಲಿ ಮಧ್ಯಾಹ್ನ ಊಟ ಎಲ್ಲ ಮಾಡೋದ್ರೊಳಗೆ ಮೂರುವರೆ ಆಗೋಗಿತ್ತು. ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ವಡೆ ಮಾಡೋಣ ಅಂತೇಳಿ ನಮ್ಮ ಅತ್ತೆ ಇದ್ರಲ್ವ, ಸೊ ವಡೆ ಕಾಳು ನೆನೆಸು ಅಂತ ಹೇಳಿದರು. ಎಲ್ಲ ಹಾಕಿ ರುಬ್ಕೊಟ್ಟೆ. ನಮ್ಮ ಅತ್ತೆನೇ ತಟ್ಕೊಟ್ರು. ಆಮೇಲೆ ನಾನು ಜಸ್ಟ್ ಬೇಯಿಸ್ಕೊಂಡೆ ಅಷ್ಟೇ, ಅವರೇ ಎಲ್ಲ ತಟ್ಟಿ ತಟ್ಟಿ ಕೊಡ್ತಾಯಿದ್ರು. ಸೊ ನಾನು ಹೇಳ್ತಾ ಇದ್ದೆ, ನೀವು ಇದ್ದಿದ್ದಕ್ಕೇ ಮಾಡಿದ್ದು, ಇಲ್ಲಾಂದರೆ ಬೋಂಡನೋ ಬಜ್ಜಿನೋ ಅಷ್ಟೇ ಮಾಡ್ತಾಯಿದ್ದೆ ಅಂತ. ವಡೆ ಸ್ವಲ್ಪ ಇಷ್ಟಪಡ್ತಾರೆ ನನ್ನ ಹಸ್ಬೆಂಡ್. ಬೆಳಿಗ್ಗೆನೇ ಹೇಳಿದರು, ವಡೆ ಮಾಡು, ಜಾಮೂನ್ ಮಾಡ್ತಿದ್ಯಲ್ವ, ಅದ್ರ ಕಾಂಬಿನೇಷನ್ನು ಮತ್ತು ಚಿತ್ರಾನ್ನಕ್ಕೆ ವಡೆ ಚೆನ್ನಾಗಿರತ್ತೆ ಅಂತ. ಸೊ ಹಾಗಾಗಿ ಚಿತ್ರಾನ್ನ ಒಂದು ಸ್ವಲ್ಪ ಕೇಸರಿ ಬಾತು ಸೈಡಿಗೆ ಎಲ್ಲ ಮಾಡಿದ್ದೆ. ನಾನು ಹರ್ಷ ಇಬ್ಬರು ಬಾಳೆದೆಲೆಯಲ್ಲಿ ಊಟ ಮಾಡಿದ್ವಿ. ನಾವಿಬ್ಬರು ಉಪವಾಸ ಇದ್ವಿ. ಸೊ ಅವರೆಲ್ಲರೂ ಬಿಸಿಬೇಳೆಭಾತ್ ತಿಂದಿದ್ರು, ನಾವೇನೂ ತಿಂದಿರಲಿಲ್ಲ ಮಧ್ಯಾಹ್ನ ತನಕ. ಆಮೇಲೆ ನನ್ನ ಮಗನೇ ಎಲ್ಲ ಇಬ್ರಿಗೂ ಬಡಿಸಿ ಬಾಲ್ಕನಿಯಲ್ಲಿ ಕುತ್ಕೊಂಡು ಊಟ ಮಾಡಿ ಒಪ್ಪತ್ತು ಬಿಟ್ವಿ.
ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿ ಆಗಿತ್ತು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ ಶಿವರಾತ್ರಿನ, ಭಕ್ತಿಯಿಂದ ಪೂಜೆ ಮಾಡೋದು ಮಾತ್ರ ಮರೆಯಲ್ಲ. ಸೊ ಅಮ್ಮ ಅಪ್ಪ ಬಂದಿದ್ರಲ್ಲ, ಅದು ಖುಷಿ ಆಯಿತು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ಲವ್ you all friends.